ಪೆರಿಯಾರ್ ಮಾರ್ಗ ಅಂದರೆ ಕ್ರಾಂತಿಯ ಮಾರ್ಗ, ಶರಣ ಪರಂಪರೆಯಾದರೆ ನಾರಾಯಣಗುರು ಮಾರ್ಗ ಶಾಂತಿ ಮಾರ್ಗ, ದಾಸ ಪರಂಪರೆ ಆಗಿದೆ. ಏನಿದ್ರ ಅರ್ಥ? ಕಂಪ್ಯಾರಿಸನ್ ಮಾಡ್ತಾ ಇದ್ದೀನಿ, ಏನಿದ್ರ ಅರ್ಥ? ಪೆರಿಯಾರ್ ಮಾರ್ಗ ಯಾರು ಹೇಳ್ತೀರಾ? ಪೆರಿಯಾರ್ ಮಾರ್ಗ, ಪೆರಿಯಾರ್ ಮಾರ್ಗ ಅಂದ್ರೆ ಅಲ್ಲಿ ಹೊಡಿ ಬಡಿ ಕಡಿ ಧ್ವಂಸ ಕ್ರಾಂತಿ. ಇಲ್ಲಿಡಕ್ಕಾಗಲ್ವ ಈಗ? ಈಗ ಇಡ್ಬೋದಾ? ಆನ್ಲೈನ್ ಇದೆಯಾ? Okay fine. Periyar ಹೇಳ್ತಾನೆ ಒಂದ್ ಮಾತು, ಏನಂತ ಪೆರಿಯಾರ್ ಹೇಳ್ತಾನೆ? ಎಲ್ಲ ದೇವಾಲಯದ ಪ್ರವೇಶ ಪಡೆಯದ ಸಮುದಾಯಕ್ಕೆ ಹೇಳ್ತಾನೆ, ನಿಮ್ಗೆ ಯಾರಾದ್ರೂ ದೇವಾಲಯದ ಒಳಗಡೆ ಬಿಟ್ಟಿಲ್ಲ ಅಂತಂದ್ರೆ ಆ ದೇವ್ರನ್ನ ಹೊತ್ಕೊಂಬನ್ನಿ, ಆ ದೇವ್ರನ್ನ ಹೊತ್ಕೊಂಡ್ಬಂದು ನಿಮ್ಮ ಕೆರೆ ಹತ್ರ ಹಾಕಿ, ಕೆರೆ ಹತ್ರ ಹಾಕಿ ಅದ್ರ ಮೇಲೆ ಬಟ್ಟೆ ವಾಶ್ ಮಾಡಿ, ಬಟ್ಟೆಯನ್ನು ತೊಳಿಬೇಕು. ಏನಕ್ಕೆ ಅಂತಂದ್ರೆ ನಿಮ್ಮನ್ನು ಕರೆದುಕೊಳ್ಳದ ದೇವರು ನಿಮಗೆ ಹೆಲ್ಪ್ ಮಾಡಲ್ಲ. ಅದು ಒಂದು ಮಡಿವಾಳರ ಬಂಡೆಗೆ ಸಮ. ಮಡಿವಾಳ ಸಮುದಾಯದವ್ರು ಏನ್ ಮಾಡ್ತಾರೆ? ಬಟ್ಟೆಯನ್ನು ತೆಗೆದುಕೊಂಡ್ಬಂದು ಒಗಿತಾರಲ್ವಾ? ಸೊ ಆ ಕೆಲಸ ಮಾಡಿ ಅಂತಂದ್ರೆ ಇದೇನು ಕ್ರಾಂತಿನ ಶಾಂತಿನ? ಕ್ರಾಂತಿ. ನಾರಾಯಣ ಗುರು ಹೇಳ್ತಾರೆ ಏನಂತ? ನಾರಾಯಣ ಗುರು ಸಹ ಯಾರ ಬಗ್ಗೆ ವರ್ಕ್ ಮಾಡಿದ್ರು ಅಂತಂದ್ರೆ ದೇವಾಲಯಕ್ಕೆ ಪ್ರವೇಶ ಪಡೆಯದ ಸಮುದಾಯದ ಕುರಿತು ಅವ್ರದ್ದು ಚಿಂತನೆ ಇತ್ತು. ನಾರಾಯಣ ಗುರು ಏನ್ ಮಾಡಿದ್ರು? ಫಸ್ಟ್ ಹೋಗಿ ದೇವಸ್ಥಾನಕ್ಕೆ ಕರ್ಕೊಂಡ್ರ ಹೋಗಿ, ಕರ್ಕೊಂಡಿಲ್ಲ ನೀನೊಂದು ದೇವಸ್ಥಾನ ನಿರ್ಮಾಣ ಮಾಡ್ಕೊಂಡ್ಬಿಡು, ಇದು ಶಾಂತಿ. ಸೊ ಬಸವಣ್ಣವ್ರದ್ದು ಏನ್ ಗೊತ್ತಾ? ಶರಣ ವಚನಕಾರರದು ಇದು ಕ್ರಾಂತಿ. ಉಳ್ಳವರು ಶಿವಾಲಯ ಕಟ್ಟುವರು ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ಹೊನ್ನು ಶಿರ ಕಳಸವಯ್ಯ. ಇದೊಂದಾಯ್ತು. ಮುಂದೆ ಕೊಟ್ಟಿದ್ದೀನಿ ಎಕ್ಸಾಂಪಲ್ ನಾನು. ಇಲ್ಲಿ ನೋಡಿ ಎಕ್ಸಾಂಪಲ್ಸ್. ವೇದವೆಂಬುದು ನೋಡಿ ಹೇಳಿದ್ದೀನಿ ಇಲ್ಲ ನಾನು. ವೇದವೆಂಬುದು ಓದಿನ ಮಾತು, ಶಾಸ್ತ್ರ ಎಂಬುದು ಸಂತೆಯ ಸುದ್ದಿ. ಅಂದ್ರೆ ಈ ವೇದ ಶಾಸ್ತ್ರ ಅವೆಲ್ಲ ಉಪಯೋಗ ಇಲ್ಲ ರೀ. ಉಪಯೋಗ ಏನ್ ಜೀವನಕ್ಕೆ? ಕಾಯಕ, ದಾಸೋಹ, ಅಷ್ಟಾವರಣಗಳು, ಪಂಚಾಚಾರಗಳು, ಸಂಸಾರವನ್ನು ಸಾಗಿಸ್ಬೇಕು. ಸೊ ಇದೇ ಮನುಷ್ಯನ ಮೂಲ ಉದ್ದೇಶ. ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ತರ್ಕವೆಂಬುದು ತೊಗರೆಯ ಹೊರಟೆ. ತೊಗರಿ ಗೊತ್ತಾ? ತೊಗರಿ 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 ಮೇಲೆ ಸಿಪ್ಪೆ ಇರುತ್ತಲ್ಲ, ಅದು ಉಪಯೋಗ ಇದೆಯಾ? ತೊಗರಿ ಉಪಯೋಗ ಇದೆಯಪ್ಪ? ತೊಗರೆಯ ಹೊರಟೆ. ಭಕ್ತಿ ಎಂಬುದು ತೋರಂಬ ಲಾಭ. ಭಕ್ತಿ ಮಾಡ್ಕೊಂಡು ಲಾಭ ಮಾಡ್ಕೊಂತಿದ್ದಾರೆ ಜನ. ಭಕ್ತಿ ಯಾವ ಭಕ್ತಿ? ನಿಮ್ಗೆ ರುದ್ರಾಭಿಷೇಕ ಕೊಡು 18,000, ಮಹಾಭಿಷೇಕ 25,000 ರೂಪಾಯಿ ಕೊಡು.
ಕೆಲವೊಂದು ನಂಬಿಕೆ ಅಂತ ಅನ್ಬೋದು, ಡಾಂಬಿಕ ಭಕ್ತಿ ಅಂದ್ರೆ ನಂಬಿಕೆಗಳು. ಭಕ್ತಿ ಎಂಬುದು ತೋರುಂಬ ಲಾಭ. ಅವ್ನು ಪೂಜೆ ಮಾಡೋನ್ ಬಗ್ಗೆ ಏನು, ಪೂಜೆ ಮಾಡೋರು ಏನ್ ಕಾನ್ಸಂಟ್ರೇಷನ್? ಫಸ್ಟ್ ಅದರ ಚೀಲ ಹಾಕೊಳ್ಳೋದಷ್ಟೇ ಅವ್ರ ಕೆಲಸ. ಯಾವ ಚೀಲ? ಮನೆ ತಗೊಂಡು ಹೋಗ್ತಾರಲ್ಲ ಆ ಚೀಲ. ಸೊ ಓದಿನ ಮಾತು. ಆದರೆ ಇದೇ ಮಾದರಿಯ ಬಂಡಾಯ, ಖಂಡನೆ, ತೀವ್ರ ಆಕ್ರೋಶ ಕೀರ್ತನೆಗಳ ಸ್ಥಾಯಿ ಭಾವ ಅಲ್ಲ. ಸ್ಥಾಯಿ ಭಾವ ನೋಡಿ, ವರ್ಡ್ ಕೀವರ್ಡ್, ಸ್ಥಾಯಿ ಭಾವ ಅಲ್ಲ. ಸೊ ಅಲ್ಲಿ ಏನ್ ಹೇಳ್ತಾರೆ, ಕೀರ್ತನೆಗಳಲ್ಲಿ ಏನಾಗುತ್ತೆ ಗೊತ್ತಾ? ಕೀರ್ತನೆಗಳಲ್ಲಿ ಜಾತಿ ವ್ಯವಸ್ಥೆಯ ಕುರಿತು ನೇರವಾದ ಖಂಡನೆ ಇಲ್ಲ. ಕನಕದಾಸರಲ್ಲಿ ಮಾತ್ರ ಕಂಡು ಬರುತ್ತೆ ಖಂಡನೆ. ಏನಕ್ಕೆ ಕನಕದಾಸರಲ್ಲಿ ಕಂಡು ಬರುತ್ತೆ? ಹರಿದಾಸರಲ್ಲಿ, ಪುರಂದರದಾಸರಲ್ಲಿ ಕಂಡು ಬರಲ್ಲ. ನಮ್ಮ ಇವರು ದಾಸ ಪರಂಪರೆಯಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿಗಳು ಬರ್ತಾರೆ, ಅವರೆಲ್ಲ ಯಾಕೆ ಕನಕದಾಸರಲ್ಲಿ ಕಂಡು ಬರ್ತಂದ್ರೆ ಕನಕದಾಸನಿಗೆ ಜಾತಿಯ ನೋವಿದೆ, ಅದಕ್ಕೆ ಅವರಲ್ಲಿ ಮಾತ್ರ ಬಂಡಾಯ ಕಂಡು ಬರುತ್ತೆ. ಉಳಿದೆಲ್ಲ ಕೀರ್ತನೆಗಳಲ್ಲಿ ಏನ್ ಗೊತ್ತಾ, ಸಾತ್ವಿಕ ಭಾವ. ಸೊ ಪುರಂದರದಾಸರ ಬಹುತೇಕ ಕೀರ್ತನೆಗಳು ಏನಿರ್ತಾವಪ್ಪ ಅಂತಂದ್ರೆ ಭಕ್ತಿಯ ಅಂತರಾಳದಲ್ಲಿ ರೂಪುಗೊಂಡಂತಹ ಕೀರ್ತನೆಗಳು. ಅವರು ಬರೇ ಕೃಷ್ಣನ ಕುರಿತು ಧ್ಯಾನ, ಒಂದಿಷ್ಟು ಸಮಾಜವನ್ನು ಟೀಕೆ ಮಾಡಿದ್ದಾರೆ, ಸಮಾಜದ ಕುರಿತು ಸಮಾಜವನ್ನು ತಿದ್ದಿ ತೀಡುವ ಕೆಲಸ ಮಾಡಿದ್ದಾರೆ. ಆದರೆ ಖಂಡನೆ ಇಲ್ಲ. ಅವ್ರು ಯಾವತ್ತು ವೇದಗಳನ್ನು ಬೈದಿಲ್ಲ, ಶಾಸ್ತ್ರಗಳನ್ನು ಬೈದಿಲ್ಲ, ತರ್ಕಗಳನ್ನು ಬೈದಿಲ್ಲ. ಅವ್ರದ್ದು ಹೆಂಗಪ್ಪ, ಕರ್ನಾಟಕ ಸಂಗೀತ, ಕೀರ್ತನೆ ಇವೆಲ್ಲ ಇಟ್ಕೊಂಡು ಹೋಗ್ತಾ ಇರೋದು. ಪುರಂದರದಾಸರು ಏನ್ ಮಾಡ್ತಾರೆ? ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ. ಏನಿದು ಭಕ್ತಿ. ಆದರೆ ಬಸವಣ್ಣನವರಲ್ಲಿ, ಇವರಲ್ಲಿ, ಜೇಡರದಾಸಿಮಯ್ಯರಲ್ಲಿ ಅಲ್ಲೆಲ್ಲ ಏನಾಗಿರುತ್ತೆ, ಸಮಾಜವನ್ನು ತಿದ್ದಿ ತೀಡಿ ಅದನ್ನು ಸಮಾನತೆ ಸಮಾಜ ಮಾಡಬೇಕು. ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿಯುವ ಆತ್ಮ ಹೆಣ್ಣೂ ಅಲ್ಲ ಗಂಡೂ ಅಲ್ಲ. ಏನಿದು ಲಿಂಗ ಸಮಾನತೆಯನ್ನು ಕೇಳ್ತತೆ, ಕರೆಕ್ಟಾ? ಸೊ ಆ ರೀತಿಯ ಸಮಾಜವನ್ನು, ಸಮಾಜ ಚಿಕಿತ್ಸಕ ಗುಣ ಕೀರ್ತನೆಗಳಲ್ಲಿ ಕಡಿಮೆ ಇದೆ. ಅಲ್ಲೇನಿದ್ರು ದಾಸ ಪರಂಪರೆ, ಅವನಿಗೆ ಅರ್ಪಿತ. ತಲ್ಲಣಿಸಿದರು ಕಂಡೆ ತಾಳು ಮನವೇ, ಎಲ್ಲರನ್ನು ಸಲಹನು, ಇದಕ್ಕೆ ಸಂಶಯವಿಲ್ಲ. ಅದೇ ಬರೀ ಭಗವಂತನಿಚ್ಛೆ. ಸೊ ತೌಲನಿಕವಾಗಿ ಆಗ್ತಾ ಇದೆಯಲ್ಲಪ್ಪ, ಕಂಪ್ಯಾರಿಸನ್ ಆಗ್ತಾ ಇದೆಯಲ್ಲ? Yes or no? Yes.